Hello everyone, welcome back to
Welcome back to
Preethi's Prapancha. ನಾನು ಪ್ರೀತಿ. Once again welcome back to Preethi's Prapancha. ನನಗೆ ಯೂಟ್ಯೂಬ್ ವ್ಲಾಗ್ಸ್ಗಳನ್ನ ಮಾಡಬೇಕು, ಯೂಟ್ಯೂಬ್ ಚಾನಲ್ನ, ನನ್ನದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತ ತುಂಬ ತುಂಬ ದಿನಗಳಿಂದ ಆಸೆ ಇತ್ತು. ತುಂಬ ದಿನ ಅನ್ನೋದಕ್ಕಿಂತ ತುಂಬ ವರ್ಷಗಳಿಂದ ಆಸೆ ಇತ್ತು. ನಾನು ಮೊದಲು ಟಿಕ್ಟಾಕ್ ಟೈಮಿಂದನೂ ಟಿಕ್ಟಾಕ್ ವೀಡಿಯೋಸ್ಗಳು ಹಾಗೆ ರೀಲ್ಸ್ಗಳು ಮಾಡ್ತಾನೆ ಇದ್ದೆ. ಬಟ್ ರೀಲ್ಸ್ಗಳು ಮಾಡೋದಕ್ಕೂ ಯೂಟ್ಯೂಬ್ ಚಾನಲಲ್ಲಿ ನಾವೇ ಫೋನ್ ಇಟ್ಕೊಂಡು ನಮ್ಮ ವಾಯ್ಸು, ನಮ್ಮ ಜೀವನ ಶೈಲಿ ಹೇಗಿರುತ್ತೆ ಅನ್ನೋದನ್ನ ಕ್ಯಾಪ್ಚರ್ ಮಾಡೋದಕ್ಕೂ ತುಂಬ ಲಾಟ್ಸ್ ಆಫ್ ಡಿಫ್ರೆನ್ಸಸ್ ಇದೆ. ನನಗೆ ಅದೇನೋ ಶೈನೆಸ್ಸು ಏನೋ ಗೊತ್ತಿಲ್ಲ, ನನ್ನದೇ ಆದಂತಹ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋಕ್ಕೆ ಇಷ್ಟು ದಿನಗಳನ್ನ ತಗೊಂತು. ಕೊನೆಗೂ ನಾನು ಧೈರ್ಯ ಮಾಡಿ ಇಲ್ಲ ಮಾಡಲೇಬೇಕು ಅಂತ ಅಂದ್ಕೊಂಡು ಶುರು ಮಾಡಿದೆ. ಫಸ್ಟ್ ಒಂದೆರಡು ಕುಕ್ಕಿಂಗ್ ವ್ಲಾಗ್ಸ್ಗಳನ್ನ ಮಾಡಿ ವಾಯ್ಸ್ ಓವರ್ ಕೊಟ್ಟೆ. ಹಾಗೆಯೇ ನಾನು ನನ್ನ ಮಗನ ಬರ್ಡೇ ಟೈಮಲ್ಲೂ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದು ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡು ಅದಕ್ಕೂ ವಾಯ್ಸ್ ಓವರ್ ಕೊಟ್ಟೆ. ನಾನು ಹೀಗೆ ಯಾವುದೋ ಒಂದು ವೀಡಿಯೋ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನನ್ನ ಬಗ್ಗೆ ನಿಮ್ಗೇನು ಗೊತ್ತಾಗುತ್ತೆ? ನನಗೆ ಗೊತ್ತಿರೋಂಥ, ನನಗೆ ಪರಿಚಯ ಇರೋಂಥ ಸಬ್ಸ್ಕ್ರೈಬರ್ಸ್ಗಳಿಗೆ ಮಾತ್ರ ನಾನು ಯಾರು ಅಂತ ಗೊತ್ತು. ಹೊಸದಾಗಿ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿದ್ದರೆ, ನಾನು ಹೊಸ್ದಾಗಿ ನೋಡ್ತಾಯಿದ್ರೆ ನಾನು ಯಾರಂತ ಯಾರಿಗೂ ಗೊತ್ತಿರಲ್ಲ. ಸುಮ್ಮನೆ ವಿಡಿಯೋ ಅವ್ರು ನೋಡಿ ನನ್ನ ಬಗ್ಗೆ ಏನು ತಿಳ್ಕೊತಾರೆ? ಹಾಗಾಗಿ ಒಂದು introduction video ಮಾಡಲೇಬೇಕು ನಾನು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. I don't know ಹೇಗೆ ಮಾತಾಡ್ತಿದ್ದೀನಿ ಅಂತ. ನನ್ನ ಹೆಸರು ಪ್ರೀತಿ ಅಂತ. ನಾನು ಮೈಸೂರಿನವಳು. ಮೈಸೂರು ಅಂತಂದರೆ ಮೈಸೂರಿನ ಒಂದು ಪುಟ್ಟ ಗ್ರಾಮ ನಮ್ಮದು. ನನಗೆ ಮದುವೆ ಆಗಿದೆ. ಮದುವೆ ಆಗಿ 5 ಇಯರ್ಸ್ ಆಯಿತು. ನನಗೆ 4 ವರ್ಷದೊಬ್ಬ ಮಗ ಇದ್ದಾನೆ. ನಾನೊಂದು ಪ್ರೈವೇಟ್ ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದಿಷ್ಟು ನನ್ನ ಕಿರು ಪರಿಚಯ. ಚಾನಲ್ನಲ್ಲಿ ಏನೆಲ್ಲ ವೀಡಿಯೋಸ್ ಬರುತ್ತೆ ಅಂತಂದರೆ ಬ್ಯೂಟಿ ಟಿಪ್ಸ್ ಸಿಗುತ್ತೆ, ಕುಕ್ಕಿಂಗ್ ವೀಡಿಯೋಸ್ ಇರುತ್ತೆ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ವೀಡಿಯೋಸ್ ಬರುತ್ತೆ, ಹಾಗೆ ಲೈಫ್ ಸ್ಟೈಲ್ ವೀಡಿಯೋಸ್ ಇರುತ್ತೆ. Then ಮಕ್ಕಳಿಗೆ ಯೂಸ್ಫುಲ್ ಆಗುವಂಥ ಆ್ಯಕ್ಟಿವಿಟೀಸ್ ವೀಡಿಯೋಸ್ ಕೂಡ ಬರುತ್ತೆ. ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಆದರೂ ಟ್ರೈ ಮಾಡ್ತೀನಿ. ಡೈಲಿ ವ್ಲಾಗ್ಸ್ ಆಗಲಿಲ್ಲ ಅಂದರೆ ಏನಾದರೂ ಸ್ಪೆಷಲ್ ಡೇಸ್ ಇದ್ದಾಗಲಂತೂ ಮಿಸ್ ಮಾಡದೆ ವ್ಲಾಗ್ಸ್ ಮಾಡೇ ಮಾಡ್ತೀನಿ. ಅಲ್ಲಿಂದ ನಿಮಗೆ ಯಾವ ಥರ ವೀಡಿಯೋಸ್ಗಳನ್ನ ನೋಡಬೇಕು ಅಂತ ಆಸೆ ಇದೆ ಅದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಾಧ್ಯವಾದಷ್ಟು ನೀವು ಹೇಳಿದ್ದಂಥ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೇಗೆ ಬೇರೆ ಯೂಟ್ಯೂಬರ್ಸ್ಗಳಿಗೆ ಸಪೋರ್ಟ್ ಮಾಡ್ತಿದ್ದೀರಾ ಹಾಗೆ ಹೊಸ ಯೂಟ್ಯೂಬರ್ಸ್ಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ನೀವು ನೋಡಲಿ ಅಂತಲೇ ಅಲ್ವಾ ನಾವು ವೀಡಿಯೋಸ್ ಮಾಡೋದು. ನೀವು ಸಪೋರ್ಟ್ ಮಾಡಿದ್ರೆ ನಮ್ಗೆ ಇನ್ನಷ್ಟು ವೀಡಿಯೋಸ್ ಮಾಡಬೇಕು ಅನ್ನೋ ಮೋಟಿವೇಶನ್ ಬರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇಷ್ಟ ಆಗಿತ್ತು ನನ್ನ introduction video. I don't know ನಾನು ಹೇಗೆ ಮಾತಾಡಿದ್ದೀನಿ ಅಂತ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ please forgive that. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್
ಶೇರ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ Please subscribe to my YouTube channel.
ಮಾಡಿ.
Thanks for watching.